ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಆಟೋದಾಗ ಎಲ್ಲಿ ಹೊಂಟೀವಿ ಅಂತ ಯೋಚನೆ ಮಾಡತ್ತೀರಿ. ಬರ್ರಿ ಹಂಗಾದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಇವತ್ತಿನ ದಿನ ಹೆಂಗಿರ್ತೈತಿ, ನಾವು ಎಲ್ಲೆಲ್ಲಿ ಹೋಕ್ಕೀವಿ, ಯಾವ ದೇವಸ್ಥಾನಕ್ಕೆ ಹೋಕ್ಕೀವಿ ಅಂತ ಈ ವಿಡಿಯೋದಾಗ ನೋಡೋಣ ಬರ್ರಿ. ನಮ್ದು ರಿಲೇಷನ್ದು ಒಬ್ಬರದು ಸೀಮಂತ ಕಾರ್ಯ ಇತ್ತು, ಹಾಗಾಗಿ ಸೀಮಂತಕ್ಕೆ ಹೊಂಟೇವ್ರಿ. ಅಲ್ಲೇ ಊಟ ಮಾಡಿಕೊಂಡು ಒಂದೆರಡು ದೇವಸ್ಥಾನ ನೋಡೋದೈತೆ, ಹಾಗಾಗಿ ದೇವಸ್ಥಾನಕ್ಕೂ ಹೋಗೋಣ ಅಂಥೇಳಿ ಈ ಸೀಮಂತ ಕಾರ್ಯನ ಮುಗಿಸಿ ನಾವು ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಕ್ಕೇವಿ. ಯಾವ್ಯಾವ ದೇವಸ್ಥಾನಕ್ಕೆ ಹೋಕ್ಕೇವಿ ಅಂತ ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಅವು ದೇವಸ್ಥಾನ ನಮ್ಮೂರಲ್ಲಿ ಫೇಮಸ್, ಭಾಳ ಅಂದ್ರೆ ಭಾಳ ಫೇಮಸ್ ಆಗ್ಯಾವ್ರಿ ದೇವಸ್ಥಾನ. ಅಂದ್ರೆ ಎಲ್ಲರೂ ಅಷ್ಟು ಜನ ಭಕ್ತರು ಅಲ್ಲಿಗೆ ಹೋಗ್ತಾರ ಅಂತ ಅವರು ಭಾಳ ನಂಬಿದಂಥ ದೇವ್ರಿ. ಬರ್ರಿ ನೋಡೋಣ ಹೋಗೋಣ, ಏನೇನು ದೇವಸ್ಥಾನದೊಳಗೆ ಹೆಂಗಿರ್ತೈತಿ, ಅಲ್ಲಿದು ಹೆಂಗೆ ದೇವಸ್ಥಾನ ಕಟ್ಟಾರ, ಹೊಸದಾಗಿ ಆಗೈತ್ರಿ ದೇವಸ್ಥಾನ. ನೋಡೋಣ ಬರ್ರಿ ಇವತ್ತಿನ ದಿನ ಹೆಂಗೆ ಶುರು ಆಕೈತಿ ಹೋಗೋಣ. ನಮ್ಮ ಮಾಮಾರ ಆಟೋದೊಳಗೆ ಹೊಂಟ್ವಿ ರೀ ನಾವು. ಸೀಮಂತ ಕಾರ್ಯ ಮುಗಿಸ್ಕೊಂಡು ಅಲ್ಲೇ ಊಟ ಮಾಡಿಕೊಂಡು ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿವ್ರಿ. ಎಲ್ಲಾರ್ದು ಊಟ ಆತ್ರಿ ನೋಡ್ರಿ. Janani ಅವರೆಲ್ಲರೂ ಊಟ ಮಾಡಿಕೊಂಡು ನಮ್ಮದು ಎಲ್ಲಾರ್ದು ಊಟ ಆಯ್ತು. ಮತ್ತು ನಾವು ಆಟೋ ತೊಗೊಂಡು ಆ ದೇವಸ್ಥಾನಕ್ಕೆ ಹೋಗೋಣ ಬರ್ರಿ ನೋಡೋಣ. ಹಂಗೆ ಬರೋ ದಾರಿ ಒಳಗೆ ಐತ್ರಿ ದೇವಸ್ಥಾನ, ನೋಡೋಣ ಬರ್ರಿ. ಫಸ್ಟ್ ಹೋಗೋದು ನಾವು ಹೊರಗುಡಿ ಬೀರಪ್ಪ ಅಂತ ಹೇಳ್ರಿ. ನಮ್ಮೂರಲ್ಲಿ ಒಳಗುಡಿ ಬೀರಪ್ಪ ಮತ್ತು ಹೊರಗುಡಿ ಬೀರಪ್ಪ ಅಂತ ಐತ್ರಿ. ಹೊರಗುಡಿ ಬೀರಪ್ಪ ಏನಂದ್ರೆ ಯಾರು ಕಪ್ಪು ಕಡಿ ತಿಂತಾರಲ್ರಿ, ಅಂದ್ರೆ ನಾನ್ ವೆಜ್ ತಿಂತಾರಲ್ಲ, ಆ ದೇವಸ್ಥಾನ ಅವ್ರಿಗಂತ ಮೀಸಲಿಟ್ಟಾರ. ಯಾರಿಗೆ ಬೀರಪ್ಪ ದೇವ್ರದಾರಲ್ರಿ ಅವರಿಗೆ ಅಂಥೇಳಿ. ಒಳಗುಡಿ ಬೀರಪ್ಪ ಅಂದ್ರೆ ಏನ್ರಿ, ಓನ್ಲಿ ವೆಜಿಟೇಬಲ್ ಅಂದ್ರೆ ಸಾರಿ ವೆಜಿಟೇರಿಯನ್ ತಿನ್ನೋರಿಗೆ ಈ ದೇವಸ್ಥಾನನ ಮಾಡ್ಯಾರ್ರಿ. ಇಬ್ಬರು ಹೋಗ್ಬೋದ್ರಿ. ಹಾಗಾಗಿ ಎಲ್ಲ ಊರೊಳಗೂ ಹೊರಗುಡಿ ಮತ್ತು ಒಳಗುಡಿ ಬೀರಪ್ಪ ಅಂತಿರ್ತಾರ್ರಿ. ನೋಡ್ರಿ ಬಂತ್ರಿ ಹೊರಗುಡಿ ಬೀರಪ್ಪ ಅಂಥೇಳಿ ಊರ ಹೊರಗೆ ಕಟ್ಟಿಸ್ಯಾರ್ರಿ. ಇದೆಲ್ಲ ಪೂರ್ತಿ ಕಲ್ಲಿಂದನ ಆಗೈತ್ರಿ, ಹೊಸದಾಗಿ ಆಗೈತಿ. ಅದ್ರ ಸ್ಥಾಪನೆ ಮೇದೊಳಗೆ ಆಗೈತ್ರಿ. ಭಾಳ ವರ್ಷ ಏನಾಗಿಲ್ಲ, ಭಾಳ ತಿಂಗಳು ಏನಾಗಿಲ್ಲ, ಮೇಕ ಶುರು ಆಗೈತ್ರಿ. ಎಲ್ಲ ಕಲ್ಲಿನಿಂದನ ಮಾಡ್ಯಾರಿ, ಕಲ್ಲಿನೊಳಗೆ ಕೆತ್ತ್ಯಾರ ಹೊರಗುಡಿ ಬೀರಪ್ಪ ಅಂಥೇಳಿ. ಪ್ರತಿ ವರ್ಷವೂ ಇದ್ರದ್ದು ದೊಡ್ಡ ಜಾತ್ರೆ ಆಕೈತ್ರಿ. ನೋಡ್ರಿ ಊರ ಹೊರಗೆ ಐತಿ ಇದು, ಗುಡ್ಡದಾಗ ಇಲ್ಲೇ ಮ್ಯಾಲೆ ಗುಡ್ಡ ಅಂತ ಹೇಳ್ತೇವಲ್ರಿ, ಅಲ್ಲೈತಿ ಬೀರಲಿಂಗೇಶ್ವರ ದೇವಸ್ಥಾನ ಅಂತ ಐತ್ರಿ. ಮೋಡನೂ ಆಗಿತ್ತು, ಬೇಗ ಬೇಗ ನೋಡ್ಕೊಂಡು ನೆಕ್ಸ್ಟ್ ಗುಡಿಗೆ ಹೋಗೋಣ ಅಂಥೇಳಿ. ಆಗ ಅದೇನಾಗೈತ್ರಿ, ಅಕಸ್ಮಾತ್ ಒಳಗೆ ಕಿಲಿ ಹಾಕ್ಕೊಂಡು ಹೋಗಿದ್ದರು ರೀ ಅವ್ರು ಪೂಜಾರಿಯರು. ಅವ್ರು ಬರೋವರೆಗೂ ನಾವು ವೇಟ್ ಮಾಡಿದ್ವಿ. ಮಕ್ಳು ಹೆಂಗೆ ಒಳಗೆ ಹೋದ್ವು ಅಂದರೆ ಒಂದು ಸ್ವಲ್ಪ ಸಂಧಿ ಇಟ್ಟಿದ್ರಿ ಅಲ್ಲೇ, ಹಾಗಾಗಿ ಅದ್ರೊಳಗೆ ಹಾಸಿ ಮಕ್ಕಳು ಒಳಗೆ ಹೋದ್ರು ರೀ. ನೋಡ್ರಿ ಇವೆಲ್ಲ ನಮ್ಮ ಬೀರಪ್ಪಂದು ಟಗರಲ್ರಿ, ಹಾಗಾಗಿ ಟಗರ ಕೆತ್ತನೆ ಮಾಡ್ಯಾರ. ಬೀರಲಿಂಗೇಶ್ವರ ಟಗರ್ ಮೇಲೆ ಕುಂತಿರ್ತಾನ. ಗಾದಿ ಇದ್ದವರು ಬೀರಲಿಂಗೇಶ್ವರ ದೇವಸ್ಥಾನ ಗಾದಿ ಯೂಸ್ ಮಾಡಂಗಿಲ್ಲ ಅಂತ ಕೇಳೇವ್ರಿ. ಆದ್ರೆ ನೋಡ್ರಿ ಬೀರಪ್ಪ ಎಷ್ಟು ಸಿಂಪಲ್ಲಾಗಿ ಎರಡು ಹಾವಿನ ನಡುವೆ ಐದು ಐದು ಮೂರ್ತಿಗಳಂತ ಏನಂತೇವ್ರಿ ನಾವು ಭರ್ಮಪ್ಪ ಅಂತೇಳಿ, ಆ ಆಕಾರದೊಳಗೆ ಅದಾನ್ರಿ. ಭಾಳ ಏನು ವಿಜೃಂಭಣೆ ಗ್ರ್ಯಾಂಡಾಗಿ ಏನಿಲ್ರಿ. ನೋಡ್ರಿ ನಮ್ಮೂರಿಗೆ ಹೋಗುವ ದಾರಿಯಲ್ಲಿ ಹಳೇದಿದ್ರಿ ರಾಮನ ಕಟ್ಟಿ ಅಂತ ಹೇಳ್ತಾರೆ ರೀ.
ನೆಕ್ಸ್ಟ್ ನಾವು ಹೊಂಟಿರೋದು ಸಾಯಿಬಾಬಾನ ಗುಡಿಗೆ ರೀ. ಸಾಯಿಬಾಬಾನ ಗುಡಿಗೆ ಹೋಗೋ ದಾರಿ ಒಳಗೆ ಒಂದು ಎತ್ತು ಏನಾಗಿತ್ತು ರೀ, ಪಾಪ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿತ್ತಂತ್ರಿ. ಅದನ್ನು ನೋಡಿದ್ವಿ, ಪಾಪ ಅನ್ನಿಸ್ತ್ರಿ, ಭಾಳ ಅಂದ್ರೆ ಭಾಳ ದೊಡ್ಡದಿತ್ತದು ಎತ್ತು. ನೆಕ್ಸ್ಟ್ ನೋಡಿರಿ, ನಾವೀಗ ನೆಕ್ಸ್ಟ್ ಹೋಗೋದು ಸಾಯಿಬಾಬಾಂದು ಗುಡಿ ರೀ. ನಮ್ಮ ಬ್ಯಾಡಗಿ ಒಳಗೆ ಭಾಳ ಫೇಮಸ್ ಐತ್ರಿ ಸಾಯಿಬಾಬಾಂದು ಗುಡಿ. ಅಂದ್ರೆ ಭಾಳ ಜನ ಭಕ್ತರು ಅಲ್ಲಿಗೆ ನಡ್ಕೊತಾರೆ ರೀ. ಗುರುವಾರ ರೀ ಭಾಳ ಅದು ಸಾಯಂಕಾಲ 6ರಿಂದ 7 ಗಂಟೆವರೆಗೂ ಆರತಿ ಆಕೈತ್ರಿ. ಭಜನೆ ಮಾಡ್ತಾರೆ ಪ್ರತಿ ಗುರುವಾರನೂ 6ರಿಂದ 7 ಗಂಟೆವರೆಗೂ ಭಜನೆ ಇರ್ತೈತಿ. ನಾವು ಹೋದ ಟೈಮಿಗೆ ಭಜನೆ ಅಲ್ಲೇ ಶುರುವಾಗಿತ್ತು. ಹಂಗೆ ಗುಡಿಗೆ ಈ ಬಟ್ಲದೊಳಗೆ ಏನು ಮಾಡ್ತಾರೆ, ಅಕ್ಕಿ, ಬಿಸ್ಕಿಟ್, ಆಮೇಲೆ ಒಂದು ಗುಲಾಬಿ ಹೂವು, ಆಮೇಲೆ ಕಲ್ಲು ಸಕ್ಕರೆ ಹಾಕ್ಕೊಡ್ತಾರೆ ರೀ. ಅದನ್ನು ನಾವು ದೇವರಿಗೆ ನೈವೇದ್ಯ ಮಾಡಿದ್ರಿ. ನಮ್ಮ Janani ಭಜನೆ ಮಾಡಾತಾಳು. ಆಮೇಲೆ ಏನಾತ್ರಿ, ಸಾಯಿಬಾಬಾಗ ಏನಿರ್ತೈತ್ರಿ ನೈವೇದ್ಯ ಮಾಡೋದು ನೋಡ್ರಿ. ಈ ಥರ ಮಂತ್ರ ಹೇಳ್ಕೊಂಡು ಸಾಯಿಬಾಬಾನ ಸ್ತೋತ್ರ ಹೇಳ್ಕೊಂಡು ಸಾಯಿಬಾಬಾಗ ನೈವೇದ್ಯ ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಫೇಮಸ್ ಆಗೈತಿ. ಇಲ್ಲಿ ಏನೋ ಬೇಡ್ಕೊಂಡು ಹರಕಿನ ತೀರ್ಸಿದ್ರಿ ಅವ್ರು ಏನು ಅನ್ಕೊಂಡಿರ್ತಾರೆ ಎಲ್ಲ ಆಕೈತ್ರಿ. ಭಾಳ ಅಂದ್ರೆ ಭಾಳ ಇದು ಐತ್ರಿ ಗುಡಿದು ಮಹಾತ್ಮೆ. ಸಣ್ಣದೈತ್ರಿ, ಏನೈತಲ್ರಿ ಇಷ್ಟ ಐತ್ರಿ ಇದು ಗುಡಿ ಸ್ಟಾರ್ಟಿಂಗ್. ಈಗ ಬರ್ತಾ ಬರ್ತಾ ಭಕ್ತರ ಸಂಖ್ಯೆ ಹೆಂಗೆ ಹೆಚ್ಚಾಯಿತು, ಸಾಯಿಬಾಬಾಂದ ಮಹಿಮೆ ಎಲ್ಲರಿಗೂ ಹೆಂಗೆ ಗೊತ್ತಾಗತೈತಿ, ಹಂಗೆ ಗುಡಿನ ಭಾಳ ದೊಡ್ಡದಾಗಿ ದೊಡ್ಡ ಪ್ರಮಾಣದಾಗ ಬೆಳ್ಸಾತ್ತಾರ್ರಿ. ಇಲ್ಲಿ ಪ್ರತಿ ಗುರುವಾರನೂ ಏನೋ ಸತ್ಯನಾರಾಯಣ ಪೂಜೆ, ಗಣಹೋಮ, ಯಾವುದಾದ್ರೂ ಮೃತ್ಯುಂಜಯ ಹೋಮ ಅದೆಲ್ಲ ಆಕೈತ್ರಿ. ಗುರು ಪೂರ್ಣಿಮೆ ದಿನ ಭಾಳ ದೊಡ್ಡ ಉತ್ಸವ ನಡ್ದಂಗೆ ನಡಿತೈತ್ರಿ. ನಾವು ಎಲ್ಲರೂ ನೋಡ್ರಿ, ಭಕ್ತರೆಲ್ಲರೂ 6ರಿಂದ 7 ಗಂಟೆವರೆಗೂ ಭಜನೆ ಮಾಡಾಕ ಅಂಥೇಳಿ ಕುಂತಾರಿ. ಸಾಯಿಬಾಬಾಗ ನೈವೇದ್ಯನೂ ಆಗಾಕತ್ತೈತಿ. ನಾವು ಎಲ್ಲರೂ ಸಾಯಿಬಾಬಾರ ಆಶೀರ್ವಾದ ತಗೊಂಡು ನೋಡ್ರಿ, ಇದೇನು ಅಂತ ಯೋಚನೆ ಮಾಡತ್ತೀರಿ, ಇದು ಕಾಯಿನ್ಸ್ ರೀ. ನಾವು ಇದನ್ನ ಎತ್ತಿ ಏನಾರ ಆ ಕಾಯಿನ್ಸ್ ನಮ್ಮ ಮನಸ್ಸಲ್ಲಿ ಏನಾದರೂ ಯಾವುದಾದ್ರೂ ಒಂದು ಇಷ್ಟಾರ್ಥ ಸಿದ್ಧಿ ಅಂದ್ರೆ ಏನಾರ ಅಂದ್ಕೊಂಡು ಏನಾರ ಮನಸ್ಸೊಳಗೆ ಏನಾರ ಬೇಡ್ಕೊಂಡು ಕಾಯಿನ್ ಎತ್ತಿದ್ವಿ ಅಂದ್ರೆ ಅದೊಂದು ಪುಸ್ತಕ ಇರ್ತೈತಿ, ಅದ್ರೊಳಗೆ ಒಂದು ನಂಬರ್ ಬಂದಿರ್ತೈತಿ. ಆ ನಂಬರ್ ಆ ಪುಸ್ತಕದಲ್ಲಿ ಇರ್ತೈತಿ. ಅದ್ರ ಬಗ್ಗೆ ಅದ್ರದ್ದು ಮಾಹಿತಿ ಬರ್ದಿರ್ತಾರೆ. ನಿಮ್ಮ ಜೀವನದಾಗ ಹಿಂಗೆ ಆಕೈತಿ, ಸಾಯಿಬಾಬಾನ ಪೂಜೆ ಮಾಡಿರಿ, ಹಂಗೆ ಮಾಡಿರಿ, ಹಿಂಗೆ ಡೈರೆಕ್ಟ್ ಸಾಯಿಬಾಬಾರ ನುಡಿಗಳಂತ ಹೇಳ್ತೇವಲ್ರಿ, ಅದಿರ್ತೈತಿ. ಅದನ್ನೇನಾರ ನಮ್ಮ ಮನಸ್ಸಿನೊಳಗೆ ಎತ್ತಿ ಆಲೋಚನೆ ಮಾಡಿ ತೆಗೆದ್ವಿ ಅಂದ್ರೆ ಅದು ನಿಜ ಆಕೈತ್ರಿ. ಹಾಗಾಗಿ ಸಾಯಿಬಾಬಾನ ಗುಡಿನೂ ನೋಡಿಕೊಂಡು ಪೂಜೆನೂ ಮುಗಿಸ್ಕೊಂಡು, ಅಂದ್ರೆ ಭಜನೆ ಮುಗಿಸ್ಕೊಂಡು ಮನೆಗೆ ವಾಪಸ್ ಹೋಗ್ಬೇಕ್ರಿ. ಪ್ರಸಾದ ಕೊಡ್ತಾರೆ ಎಲ್ಲರೂ. ಪುಳಿಯೋಗರೆ, ತಮಗೆ ಸ್ವೀಟ್, ಶಿರಾ ಏನಾರ ಮಾಡ್ಕೊಂಡು ಬರ್ತಾರಲ್ರಿ, ಅದನ್ನು ಎಲ್ಲರಿಗೂ ಪ್ರಸಾದವಾಗಿ ನೀಡ್ತಾರೆ. ಈ ದಿನವನ್ನು ನಾವು ಸಾಯಿಬಾಬಾರ ಪಾದಕ್ಕೆ ಅರ್ಪಿಸುತ್ತಾ ಇವತ್ತಿನ ಈ ವ್ಲಾಗನ್ನು ಮುಗಿಸ್ತೇವ್ರಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.